ನಮಸ್ಕಾರ ಎಲ್ಲ ವ್ಯಾಪಾರಿಗಳಿಗೆ. ನಾನಿವತ್ತು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಬಗ್ಗೆ ವಿವರಿಸುತ್ತೇನೆ. ಕ್ವಾಲಿಟಿ ಅಂದರೆ ಕನ್ನಡದಲ್ಲಿ ಗುಣಮಟ್ಟ, ಕ್ವಾಂಟಿಟಿ ಅಂದರೆ ಪ್ರಮಾಣ. ಕ್ವಾಲಿಟಿ ಬಗ್ಗೆ ಹೇಳ್ತೀನಿ. ಕ್ವಾಲಿಟಿ ಒಂದು ವಸ್ತುವಿನ ಶ್ರೇಷ್ಠತೆ ಅಥವಾ ಅದು ಎಷ್ಟು ಉತ್ತಮವಾಗಿದೆ ಎಂಬುದನ್ನು ತಿಳಿಸುತ್ತದೆ. ಕ್ವಾಂಟಿಟಿ ಹಾಗಲ್ಲ. ಕ್ವಾಂಟಿಟಿ ಎಷ್ಟು ಸಂಖ್ಯೆ ಅಥವಾ ಅದರ ಮೊತ್ತವನ್ನು ತಿಳಿಸುತ್ತದೆ. ಇನ್ನು ಕ್ವಾಲಿಟಿಗೆ ಬರೋಣ. ಕ್ವಾಲಿಟಿ ಗುಣಮಟ್ಟವು ವಸ್ತುವಿನ ಶ್ರೇಣಿ, ಮೌಲ್ಯ ಅಥವಾ ಉತ್ತಮ ಕಾರ್ಯದಕ್ಷತೆಯನ್ನು ಸೂಚಿಸುತ್ತದೆ. ವಸ್ತುವಿನ ಗುಣಮಟ್ಟ ಅದು ಎಷ್ಟು ಶ್ರೇಷ್ಠತೆ ಇದೆ, ಅಷ್ಟು ಎಷ್ಟು ಮೌಲ್ಯವಾಗಿದೆ, ಅದರ ಕಾರ್ಯಕ್ಷಮತೆಯನ್ನು ಹೇಳ್ತೈತಿ. ಕ್ವಾಂಟಿಟಿ ಅದನ್ನು ಹೇಳುವುದಿಲ್ಲ. ಇದು ಕ್ವಾಂಟಿಟಿ ಅಂದರೆ ಎಣಿಕೆ ಮಾಡಬಹುದಾದ, ಅಳೆಯಬಹುದಾದ ರೀತಿಯಲ್ಲಿ ಇದು ಹೇಳ್ತೈತಿ. ಅದರ ವ್ಯತ್ಯಾಸಗಳನ್ನು ನೋಡೋಣ, ಗುಣಮಟ್ಟ ಮತ್ತು ಪ್ರಮಾಣದ ವ್ಯತ್ಯಾಸಗಳನ್ನು. ಗುಣಮಟ್ಟ ಒಂದು ಪ್ರತ್ಯೇಕ ವಸ್ತುವಿನ ಶ್ರೇಷ್ಠತೆಯನ್ನು ತೋರಿಸುತ್ತದೆ. ಅಂದರೆ ಒಂದು ವಸ್ತು ಅದು ಎಷ್ಟು ಶ್ರೇಷ್ಠವಾಗೈತಿ ಅಂಥೇಳಿ ಗುಣಮಟ್ಟ ತೋರಿಸ್ತೈತಿ. ಅದರ ಪ್ರಮಾಣ ವಸ್ತುವಿನ ಗಾತ್ರ ಮತ್ತು ಅದರ ಸಂಖ್ಯೆಯಲ್ಲಿ ಹೇಳುತ್ತೈತಿ. ಗುಣಮಟ್ಟ ನಿರ್ದಿಷ್ಟ ವಸ್ತುವಿನ ವೈಶಿಷ್ಟ್ಯಗಳು ಮತ್ತು ಶ್ರೇಷ್ಠತೆಯನ್ನು ವಿವರಿಸುತ್ತದೆ. ಇದು ನಿರ್ದಿಷ್ಟವಾಗಿ ಹೇಳ್ತೈತಿ ಅದರ ವೈಶಿಷ್ಟ್ಯ, ಶ್ರೇಷ್ಠತೆ ಏನೈತೆ ಅನ್ನೋದು ಗುಣಮಟ್ಟ. ಅದರ ಪ್ರಮಾಣ ಎಣಿಸಬಹುದಾದ, ಅಳೆಯಬಹುದಾದ ಅಂಶವಾಗಿದೆ. ಇದನ್ನು ಬರೀ ಸಂಖ್ಯೆಯಲ್ಲಿ ಮಾತ್ರ ವ್ಯಕ್ತಪಡಿಸಬಹುದು. ಇನ್ನು ಗುಣಮಟ್ಟಕ್ಕೊಂದು ಎಕ್ಸಾಂಪಲ್ ಅಂದ್ರೆ ಉದಾಹರಣೆ ನೋಡೋದಾದ್ರೆ, ಒಂದು ಮೊಬೈಲ್ ಎಷ್ಟು ಗುಣಮಟ್ಟದಾಗಿದೆ, ಬಳಕೆದಾರರ ಸಮಸ್ಯೆಗಳನ್ನ ಎಷ್ಟು ಪರಿಹರಿಸ್ತದೆ ಅನ್ನೋದೇ ಗುಣಮಟ್ಟ. ಆದರೆ ಪ್ರಮಾಣ ಆಗಲ್ಲ. ಒಂದು ಮೊಬೈಲ್ ಎಷ್ಟು ಜನರಿಗೆ ಮಾರಾಟ ಆಗೈತೆ ಅನ್ನೋದೇ ಪ್ರಮಾಣ. ಗುಣಮಟ್ಟದ ಬೆಲೆ ಜಾಸ್ತಿ ಇರ್ತೈತಿ. ಅದರ ಉಪಯೋಗಕ್ಕಾಗಿ, ಅತ್ಯುತ್ತಮ ಉಪಯೋಗಕ್ಕಾಗಿ ಬರ್ತೈತಿ ಅದು. ಅದರ ಪ್ರಮಾಣದ ಹಾಗಲ್ಲ, ಕಡಿಮೆ ಬೆಲೆ ಇರ್ತೈತಿ, ಅದರ ಅತ್ಯುತ್ತಮ ಉಪಯೋಗಕ್ಕೆ ಬರೋದಿಲ್ಲ.
ಗುಣಮಟ್ಟದಲ್ಲಿ ತೂಕದ ವಿಚಾರ ನೋಡೋಕೆ ಬಂದರೆ ತೂಕ ಕಡಿಮೆ ಇರ್ತೈತಿ, ಆದ್ರೆ ಅದರ ಗುಣ ಒಳ್ಳೆಯದಾಗಿರ್ತೈತಿ. ಅಂದರೆ ಇದನ್ನು ಉತ್ತಮವಾಗಿ ಶ್ರೇಷ್ಠವಾಗಿ ಬಳಸ್ಬೋದು. ಪ್ರಮಾಣದಲ್ಲಿ ನೋಡೋಕೆ ಹೋದ್ರೆ ತೂಕ ಜಾಸ್ತಿ ಇರ್ತೈತಿ, ಆದ್ರೆ ಅದರ ಗುಣಮಟ್ಟ ಕಡಿಮೆ ಇರ್ತೈತಿ. ಒಂದು ಸ್ವಲ್ಪ ಕಳಪೆ ಗುಣಮಟ್ಟ ಇರ್ತೈತಿ. ಅತ್ಯುತ್ತಮವಾಗಿ ಅದನ್ನು ಉಪಯೋಗಿಸ್ಲಾಕ ಬರೋಂಗಿಲ್ಲ. ಇವೆಲ್ಲ ಉದಾಹರಣೆಗಳು. ಹೆಚ್ಚು ದುಡ್ಡಿದ್ದ ಜನರು ಕ್ವಾಲಿಟಿ ಉಪಯೋಗಿಸ್ತಾರೆ, ಅಂದರೆ ಗುಣಮಟ್ಟ ಉಪಯೋಗಿಸ್ತಾರೆ. ಕಡಿಮೆ ದುಡ್ಡಿದ್ದ ಜನರು ಕ್ವಾಂಟಿಟಿ ಅತ್ತ ಗಮನ ಹರಿಸ್ತಾರೆ. ಅದು ಜನರ ಪರಿಸ್ಥಿತಿ, ಮನಸ್ಥಿತಿ, ಅವರವರ ಆಲೋಚನಾ ವಿಚಾರಗಳಿಗೆ ಬಿಟ್ಟಿದ್ದು. ಆದರೆ ಇವತ್ತಿನ ದಿನಮಾನದಲ್ಲಿ ಗುಣಮಟ್ಟಕ್ಕಿಂತ ಪ್ರಮಾಣದ ಬಳಕೆ ಅತಿಯಾಗೈತೆ. ಯಾಕಂದ್ರೆ ಅತಿಯಾದ ಜನಸಂಖ್ಯೆಯಿಂದ ಪ್ರಮಾಣಕ್ಕಿಂತ ಗುಣಮಟ್ಟ ಉತ್ತಮ. ಆದರೆ ಪ್ರಮಾಣಕ್ಕಿಂತ ಗುಣಮಟ್ಟ ಒಂದು ಉತ್ತಮ, ಕ್ವಾಂಟಿಟಿಗಿಂತ ಕ್ವಾಲಿಟಿ ಮುಖ್ಯ. ಆದರೆ ಜನರ ಆಲೋಚನೆಗಳು ಬೇರೆ ಆಗ್ಯಾವ ಈಗ. ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗೈತಿ. ಹೀಗಾಗಿ ಪ್ರಮಾಣ ಬಿಟ್ಟು ಪ್ರಮಾಣ ಹಿಡ್ದು ಗುಣಮಟ್ಟವನ್ನು ಬಿಟ್ಟಾರೆ ಈಗ. ನಾನು ಇವತ್ತಿನ ವಿಡಿಯೋದಲ್ಲಿ ನನ್ನ ವಿಚಾರ, ಯೋಚನೆಯನ್ನು, ಜ್ಞಾನವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಧನ್ಯವಾದಗಳು ವೀಕ್ಷಣೆ ಮಾಡಿದ್ದಕ್ಕಾಗಿ. ಜೈ ಹಿಂದ್.